ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೊಂದು ಹೊಸ ಪಾಕ ವಿಧಾನದ ರೆಸಿಪಿಯನ್ನು ತೊಗೊಂಡ ಬಂದೀನಿ ರೀ. ಈ ಪಾಕ ವಿಧಾನವನ್ನು ಮಾಡೋಕೆ ಎಗ್ ಬೇಡ, ಓವನ್ ಬೇಡ, ಯಾವುದೇ ಸಾಚ ಬೇಡ, ಯಾವುದೇ ಕಲರ್ ಕೂಡ ಬೇಡ. ಇದು ಯಾವುದನ್ನು ಉಪಯೋಗಿಸದೆ ಒಂದು ಅದ್ಭುತವಾಗಿರುವಂಥ ಸ್ವೀಟ್ ರೆಸಿಪಿಯನ್ನು ತೋರಿಸಿ ಕೊಡಾಕತ್ತೀನಿ ರೀ. ಇದು ಒಳಗಡೆಗೆ ಜ್ಯೂಸಿ ಜ್ಯೂಸಿ ಆಗಿರ್ತೈತೆ ರೀ, ಮೇಲ್ಗಡೆಗೆ ಕಲರ್ಫುಲ್ ಆಗಿರ್ತೈತೆ ರೀ. ತುಂಬ ಅದ್ಭುತವಾಗಿರುವಂಥ ಈ ಸ್ವೀಟ್ ರೆಸಿಪಿ ಬಾಯಾಗಿಟ್ರೆ ಕರಿಗೆ ಹೋಗತ್ತೆ ರೀ, ಮೌತ್ ವಾಟ್ರಿಂಗ್ ರೆಸಿಪಿ. ಈ ರೆಸಿಪಿಯನ್ನು ಯಾರು ಸಂಪೂರ್ಣವಾಗಿ ಕಲಿಬೇಕು ಅನ್ನುವರು, ನೀವು ಕೂಡ ಪರ್ಫೆಕ್ಟಾಗಿ ಮಾಡಬೇಕು ಅನ್ನುವರು ಈ ವಿಡಿಯೋನ ನೋಡಿರಿ. ಎಲ್ಲನೂ ಸಂಪೂರ್ಣವಾಗಿ ಸವಿಸ್ತಾರವಾಗಿ ತಿಳಿಸಿಕೊಡಕತ್ತೀನಿ ರೀ. ಅದಕ್ಕೆ ಸ್ವಲ್ಪ ವಿಡಿಯೋ ಉದ್ದಾಗಿರ್ತೈತೆ ರೀ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವು ಈ ಸ್ವೀಟ್ ರೆಸಿಪಿಯನ್ನು ಮಾಡೋಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿನಿ ರೀ. ಅದ್ರೊಳಗೆ ನೋಡ್ರಿ, ಒಂದು ಕಪ್ಪಿನಷ್ಟು ತುಪ್ಪ ಹಾಕ್ಕೊಂಡಿನಿ ರೀ. ಮೆಜರ್ಮೆಂಟಿನ ಕಪ್ಪ ಒಂದೇ ಇರಲಿ ರೀ. ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೊಂಡಿನಿ ರೀ, ಸೇಮ್ ಮೆಜರ್ಮೆಂಟ್. ಅದೇ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು ನೀರು ರೀ. ಇದು ಒಂದು ಲಿಂಬೆ ಹಣ್ಣಿನೊಳಗೆ ಅರ್ಧ ಲಿಂಬೆ ಹಣ್ಣು ಹಾಕ್ಕೊಂಡ್ರೆ ಸಾಕಾಗತ್ತೆ ರೀ. ಇನ್ನು ನೆಕ್ಸ್ಟ್ ನಾವು ಇದ್ರೊಳಗೆ ಒಂದು 10 ಗ್ರಾಮ್ನಷ್ಟು ಬೋರಾ ಸಕ್ಕರೆನ ಕೈಯಿಂದನ ಮೆತ್ತಗೆ ಮಾಡಿ ಹಾಕ್ರಿ. ಈ ಬೋರಾ ಸಕ್ಕರೆಯನ್ನು ಯಾವ ರೀತಿ ಮಾಡೋದಂತ Govinda Saviruchi GVR all round channel search ಮಾಡಿದ್ರೆ ಅಂದ್ರೆ ಅದ್ರೊಳಗೆ ಬರ್ತೈತ್ರಿ. ಅದನ್ನು ನೋಡ್ಕೊಂಡು ನೀವು ಮಾಡ್ಕೋಬಹುದು, ಇಲ್ಲಾಂದ್ರೆ ಮಾರ್ಕೆಟ್ನಲ್ಲಿ ಕೂಡ ಆರಾಮಾಗಿ ಸಿಗ್ತೈತ್ರಿ ಇದು. ಈಗ ಪ್ರೆಸ್ ಮಾಡಿದ್ದೀನಿ ರೀ, ಸಾಫ್ಟ್ ಆಯ್ತು ಹೌದಿಲ್ಲ ರೀ. ಇದನ್ನು ಇದ್ರೊಳಗೆ ಹಾಕ್ರಿ. ಇನ್ನು ಒಂದು ಚಮಚದಷ್ಟು ನೀವು ಟೀ ಕಾಫಿಗೆ ಏನು ಬಳಸ್ತಿರಲ್ಲ ಝಾನ್ಸಿ ಸಕ್ಕರೆ, ಅದೇ ಸಕ್ಕರೆಯನ್ನು ಹಾಕ್ರಿ. ಒಂದು ಚಿಟಿಕೆ ಸೋಡಾ ಹಾಕ್ರಿ, ಅಡುಗೆ ಸೋಡಾ ರೀ. ಸ್ವಲ್ಪ ಉಪ್ಪು ಹಾಕ್ರಿ. ಇದೆಲ್ಲ ಇವಾಗ ಚೆಂದಾಗ ಮಿಕ್ಸ್ ಮಾಡ್ಬೇಕ್ರಿ. ನಮ್ಮ ಮೊಸರು ತುಪ್ಪ ಯಾವುದು ಸಪ್ರೇಟಾಗಿ ಕಾಣಬಾರ್ದು, ಮತ್ತು ಸಕ್ಕರೆ ಕಂಪ್ಲೀಟಾಗಿ ಕರಗಬೇಕ್ರಿ. ಹಂಗೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಚೆನ್ನಾಗಿ ನಮ್ಮದೆಲ್ಲ ಮಿಕ್ಸ್ ಆಯಿತು, ಸಕ್ಕರೆ ಅನ್ನೋದು ಕರಗತ್ರಿ. ಈಗ ನೋಡಿರಿ, ಸಕ್ಕರೆ ಅನ್ನೋದು ಇದರಲ್ಲಿ ಏನೂ ಕಾಣಕತ್ತಿಲ್ಲ ರೀ. ಈಗ ಇದ್ರೊಳಗೆ ನಾವು ಮೈದಾ ಹಿಟ್ಟನ್ನು ಸೇರಿಸ್ಬೇಕ್ರಿ. ಇದು ಮೈದಾ ಹಿಟ್ಟು ಸಾಣ್ಗಿ ಹಿಡ್ಕೊಂಡು ಹಾಕೋರಿ. ನಾ ಸಾಣ್ಗಿ ಹಿಡಿಯೋದನ್ನು ತೋರಿಸಿಲ್ಲ ರೀ ನಿಮ್ಗೆ, ವಿಡಿಯೋ ಇನ್ನೂ ಲೆಂತ್ ಆಗುತ್ತೆ ಅಂದ್ಕೊಂಡು. ಸಾಣ್ಗಿ ಹಿಡಿದ್ರೆ ಹಾಕಿದ್ರಿ ಅಂತಂದ್ರೆ ನೀಟಾಗಿ ಮಿಕ್ಸ್ ಆಗಂಗಿಲ್ಲ ರೀ ಅದು. ಅದಕ್ಕೋಸ್ಕರ ಕಂಪಲ್ಸರಿ ಸಾಣ್ಗಿ ಹಿಡ್ದನ್ನು ಹಾಕೋರಿ. ಈಗ ನೋಡಿರಿ, ನಾನು ಅದು ಎಷ್ಟು ಹಿಡಿತೈತೆ ಅನ್ನೋದು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪನ ಹಾಕ್ಕೊಂತನ ನಾವು ಹಿಂಗೆ ಕಲಿಸ್ಬೇಕ್ರಿ. ನಾವು ಹಿಂಗೆ ಸ್ವಲ್ಪ ಸ್ವಲ್ಪನ ಹಿಟ್ಟು ಹಾಕಿ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಮಿಕ್ಸೂ ಆಗತ್ತೆ ರೀ, ಮತ್ತು ನಮಗೆ ಹದ ಕೂಡ ಚೆನ್ನಾಗಿ ಬರುತ್ತೆ ರೀ. ಈಗ ಮೊದಲಿಗೆ ಒಂದು 2 ಸೌಟ್ ಹಾಕಿದ್ದೆ ರೀ, ಮತ್ತೊಂದು ಸೌಟ್ ಹಾಕಿದೆ ರೀ, ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಇದಕ್ಕಿನ್ನ ಹಿಟ್ಟು ಬೇಕನ್ನಿಸ್ತೈತೆ ರೀ. ಈಗ ಇನ್ನೊಂದು ಸೌಟ ಹಾಕ್ತೀನಿ ರೀ.
ಈಗ ಇನ್ನೊಂದು ಸೌಟ್ ಹಾಕಿ ನಾನು ಕೈಯಿಂದನ ಕಲಿಸ್ಬಿಡ್ತೀನಿ ರೀ. ಸ್ಪೂನಿನಿಂದ ಹದಾನು ಗೊತ್ತಾಗಂಗಿಲ್ಲ ರೀ, ಮತ್ತು ನಮಗದು ಎಷ್ಟು ಹಿಟ್ಟು ಬೇಕನ್ನೋದು ಗೊತ್ತಾಗಂಗಿಲ್ಲ ರೀ. ಸ್ಪೂನಿಗೆ ಹದ ಗೊತ್ತಾಗೋದಿಲ್ಲ ರೀ. ಅದಕ್ಕೆ ನಮ್ಮ ಕೈಗೆ ಹದ ಆದ್ರೆ ಗೊತ್ತಾಗತ್ತೆ ರೀ ಹೆಂಗಿರ್ಬೇಕು ಹಿಟ್ಟು ಅನ್ನೋದು. ಅದಕ್ಕೆ ನಾನು ಕೈಯಿಂದ ನಾನು ನೋಡಿರಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಸ್ಟಾರ್ಟಿಂಗ್ನಲ್ಲೇ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಅಂದ್ರೆ ಕೈಗೆ ಭಾಳ ತಗಲ್ತೈತೆ ಅಂದ್ಕೊಂಡು ಸ್ಪೂನಿನಿಂದ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಸ್ವಲ್ಪ ಎಲ್ಲ ಅದು ಹದಕ್ಕೆ ಬಂದೈತಿ ಅಂದಾಗ ಕೈಯಿಂದ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಕೈಗೆ ಏನು ಹತ್ತಂಗಿಲ್ಲ ರೀ, ಆರಾಮಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡಿರಿ ನಾವು ಮಿಕ್ಸ್ ಮಾಡಿರುವಂಥ ನಮ್ಮ ಹಿಟ್ಟು ಈ ರೀತಿ ಇರ್ಬೇಕು ರೀ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ, ಒಟ್ಟು ಕೈಗೆ ಏನೂ ಹತ್ತಲ್ಲ ರೀ. ಇಷ್ಟ ಮೆತ್ತ ಮೆತ್ತಗನ ಕಲಸ್ಬೇಕ್ರಿ ನಾವು ಹಿಟ್ಟು. ನಾವು ಬೆರಳು ಹಾಕಿದ್ರೆ ನೋಡ್ರಿ ಆರಾಮಾಗಿ ಹಿಟ್ಟಿನೊಳಗೆ ಬೆರಳ ಹೋಗ್ಬೇಕ್ರಿ. ಈಗ ಇದನ್ನೆಲ್ಲಾನು ಒಂದು ಗುಡಿಸಿ ಪಕ್ಕಕ್ಕಿಡ್ರಿ. ಇದನ್ನು ಪರ್ಮೆಂಟೇಷನ್ಗೆ ಇಡೋ ಅವಶ್ಯಕತೆ ಏನೂ ಇಲ್ಲರಿ. ಇದಕ್ಕೆ ಶುಗರ್ ಸಿರಪ್ ರೆಡಿ ಮಾಡ್ಕೋಬೇಕ್ರಿ ನಾವು. ಅದಕ್ಕೋಸ್ಕರ ಒಂದು ಪಾತ್ರೆಯೊಳಗೆ 1 ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಂಡೇನಿ ರೀ, ಅರ್ಧ ಕಪ್ಪಿನಷ್ಟು ನೀರು ಹಾಕಿದೆ ರೀ. ಮೇಜರ್ಮೆಂಟ್ ನಾ ಯಾವ ರೀತಿ ತೋರ್ಸಾಕತ್ತೀನಿ ಅದೇ ರೀತಿಯಾಗಿ ನೀವು ಮಾಡಿದ್ರಂದ್ರೆ ಸರಿಯಾಗಿ ಬರ್ತೈತ್ರಿ. ಈಗ ಸಕ್ಕರೆ ಮೇಲೆ ನೋಡ್ರಿ ನೀರು ನಿಂತೈತ್ರಿ. ನಾವು ಅರ್ಧ ಕಪ್ ನೀರು ಹಾಕಿದೀವಿ ಅಂತಂದ್ರೆ ಕರೆಕ್ಟಾಗಿ ನೀರು ಅದಕ್ಕೆ ಪಾಕಕ್ಕೆ ಸರಿ ಹೊಂದತ್ರಿ. 5-6 ಹನಿ ಲಿಂಬೆಹಣ್ಣಿನ ರಸನ ಹಾಕ್ರಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿರಿ. ಲಿಂಬೆಹಣ್ಣಿನ ರಸ ಹಾಕೋದ್ರಿಂದ ಜಲ್ದಿನ ನಮ್ಮ ಶುಗರ್ ಸಿರಫ ಗಟ್ಟಿಗೆ ಆಗಂಗಿಲ್ಲ ರೀ. ಈಗ ಗ್ಯಾಸ್ ಹಚ್ಚಿ ನೋಡ್ರಿ ಇದನ್ನು ಪಾಕ ರೆಡಿ ಮಾಡಕ್ಕೆ ಇಡ್ರಿ. ಲೋ ಫ್ಲೇಮ್ನೊಳಗನ ಇಡ್ರಿ, ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಹಿಂಗೆ ಇಡ್ರಿ. ಇದನ್ನ ಇವಾಗ ನೋಡ್ರಿ ಆ ಕಡೆ ಒಲೆಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ. ಈ ಕಡೆ ಎಣ್ಣೆ ಬಿಸಿ ಮಾಡಾಕಿಡ್ತೀನಿ ರೀ. ಅಂದ್ರೆ ಆ ಕಡೆ ಸಿರಪು ರೆಡಿ ಆಗ್ತಿರ್ತೈತೆ ರೀ ನಮ್ಮದು, ಈ ಕಡೆ ಎಣ್ಣೆ ಕೂಡ ಬಿಸಿ ಆಗ್ತಿರ್ತೈತೆ ರೀ. ಇನ್ನೊಂದು ಕಡೆ ನಾವು ಅದನ್ನು ಸ್ವೀಟ್ ಮಾಡೋಕೆ ರೆಡಿನೂ ಮಾಡ್ಕೋತೀವಿ ರೀ. ಅಂದ್ರೆ ಜಲ್ದಿ ಜಲ್ದಿ ಆಗತ್ತೆ ಕೆಲಸ ಅಂತ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡೀನಿ ರೀ, ಅದ್ರೊಳಗೆ ಕರಿಯೋಕೆ ಎಷ್ಟು ಎಣ್ಣೆ ಬೇಕು ಅದಕ್ಕೆ ಎಣ್ಣೆ ಹಾಕೋರಿ. ನೀವು ಯಾವುದೇ ಎಣ್ಣೆಯಲ್ಲಿ ಕೂಡ ನೀವು ಇದನ್ನು ಕರಿಬೋದು. ನಿಮಗೆ ಕರಿಯಾಕೆ ಎಷ್ಟು ಎಣ್ಣೆ ಬೇಕಂತ ಆಲ್ರೆಡಿ ಗೊತ್ತಾಗ್ತಿರ್ತೈತೆ ರೀ, ಅಷ್ಟು ಹಾಕ್ರಿ. ಗೊತ್ತಾಗಿಲ್ಲ ಅಂತಂದ್ರೆ ಒಂದು ಅರ್ಧ ಕಡಾಯಿಕ್ಕಿಂತ ಸ್ವಲ್ಪ ಕಮ್ಮಿ ಹಾಕ್ರಿ. ಈಗ ನೋಡ್ರಿ ಇಷ್ಟು ಹಾಕ್ಕೊಂಡೀನಿ ರೀ ನಾನು. ಇಷ್ಟಾದ್ರೆ ಸಾಕ್ರಿ. ಅದು ಎಣ್ಣೆ ಬಿಸಿ ಆಗ್ತಿರ್ಲಿ ರೀ. ಈ ಶುಗರ್ ಸಿರಫ ಅವಾಗವಾಗ ನಾವು ಹಿಂಗೆ ಮಿಕ್ಸ್ ಮಾಡಿ ಇಡ್ಬೇಕ್ರಿ. ಇಲ್ಲಂತಂದ್ರೆ ಸಕ್ಕರೆ ತೆಳಗೆ ಅಂಟ್ಕೊಂತೈತಲ್ರಿ, ಜಲ್ದಿ ಕರಗಂಗಿಲ್ಲ ರೀ, ತಳ ಹಿಡಿತೈತ್ರಿ. ಈಗ ಇದು ಎಣ್ಣೆ ಬಿಸಿ ಆಗಲಿ, ಆ ಕಡೆ ಶುಗರ್ ಸಿರಪ್ ರೆಡಿ ಆಗಲಿ ರೀ. ಈ ಕಡೆಗೆ ನಾವು ನೋಡ್ರಿ ಸ್ವಲ್ಪ ಮೈದಾ ಹಿಟ್ಟನ್ನು ನಾನು ಹಿಂಗೆ ಚೆಲ್ಲಾಕತ್ತೀನಿ ರೀ. ಅದ್ರ ಮ್ಯಾಲೆ ನೋಡ್ರಿ ನಾವೇನು ಹಿಟ್ಟಿನ ರೆಡಿ ಮಾಡ್ಕೊಂಡಿವಲ್ರಿ, ಆ ಎಲ್ಲ ಹಿಟ್ಟನ್ನು ನಾವು ಹಿಂಗೆ ಒಂದು ಗುಡಿಸ್ಕೊಂಡು ಪೇಡೆ ಮಾಡಿ ಇದ್ರ ಮ್ಯಾಲಿಟ್ಟು ತಿಕ್ಕಾಕತ್ತೀನಿ ರೀ. ಸ್ವಲ್ಪ ದಪ್ಪಗನ ತಿಡ್ಕೋಬೇಕ್ರಿ ಇದನ್ನು. ಮೈದಾ ಹಿಟ್ಟು ಜಾಸ್ತಿ ಹಚ್ಚಾಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಲೈಟಾಗಿ ಸ್ಪ್ರಿಂಕಲ್ ಮಾಡಿ ನಾವು ತಿಕ್ಬೇಕ್ರಿ ಹಿಂಗೆ.
ಜಾಸ್ತಿ ತೆಳ್ಳಗೆ ತಿಕ್ಕಾಕ ಹೋಗ್ಬ್ಯಾಡ್ರಿ, ಸ್ವಲ್ಪ ದಪ್ಪಗನ ತಿಕ್ಕೋಬೇಕ್ರಿ ಇದನ್ನು. ಎಡ್ಜಿಸ್ ಅದೆಲ್ಲ ಸರಿ ಮಾಡ್ಕೊತ ಬರ್ರಿ, ದಪ್ಪ ತೆಳಗ ಮಾಡಬೇಡ್ರಿ, ಇವನ್ನಾಗಿ ತಿಕ್ಕ್ರಿ. ಈಗ ನೋಡ್ರಿ, ನಾನು ಇಷ್ಟು ದಪ್ಪಗ ತಿಕ್ಕೊಂಡಿನಿ ರೀ, ಸಾಕ್ರಿ. ಈಗ ಇದನ್ನು ನೋಡ್ರಿ, ಕಟರ್ ತಗೋರಿ. ಕಟರ್ ತೊಗೊಂಡು ಚೌಕಾಗ ಕಟ್ ಮಾಡ್ಕೊಂಬಿಡ್ರಿ. ನಾಲ್ಕು ಕಡೆ ನಾವು ಹಿಂಗೆ ಕಟ್ ಮಾಡಿದ್ವಿ ಅಂದ್ರೆ ಚೌಕಾಕಾರ ಆಗಿಬಿಡ್ತೈತ್ರಿ ಅದು. ಇದು ನಮ್ಮ ಸ್ವಲ್ಪ ಕಟರ ಸಣ್ಣದೈತ್ರಿ, ಅದು ನೋಡಿದ್ರೆ ನಮ್ದು ಇದು ದಪ್ಪ ಐತಲ್ರಿ, ಹಾಗಾಗಿ ಸ್ವಲ್ಪ ಅಲ್ಲಲ್ಲೇ ಹಿಂಗೇನಾದರೂ ಜೇಂಟ್ ಇತ್ತು ಅಂದ್ರೆ ಇನ್ನೊಂದು ಸಲ ಕಟ್ ಮಾಡಿರಿ, ಓಪನ್ ಆಗಿಬಿಡ್ತೈತ್ರಿ. ಈಗ ನಾಲ್ಕು ಕಡೆ ನಾವು ಇದನ್ನು ತಕ್ಕೊಂಬಿಡ್ಬೇಕ್ರಿ ಹಿಂಗೆ. ಅದೇನಾದರೂ ಕಟ್ ಆಗಿಲ್ಲ ಅಂದ್ರೆ ಇನ್ನೊಂದು ಎರಡು ಸಲ ಹಿಂಗೆ ರೋಲ್ ಮಾಡಿದೆ ಅಂದ್ರೆ ನೋಡ್ರಿ ಆರಾಮಾಗಿ ಕಟ್ ಆಗಿಬಿಡ್ತೈತ್ರಿ. ನೋಡ್ರಿ, ಓಪನ್ ಆಗೇ ಬಿಡುತ್ತೆ ನೋಡ್ರಿ. ಈಗ ಇದ್ರೊಳಗೆ ನೋಡ್ರಿ, ನಿಮಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಇದನ್ನು ಪೀಸಸ ಮಾಡ್ಕೋಬಹುದು ರೀ. ಇದ್ರೊಳಗೆ ನಾನು 3 ಭಾಗ ಮಾಡಾಕತ್ತೀನಿ ರೀ, 3 ಪೀಸ್ ಮಾಡ್ತೀನಿ ರೀ. ಇದು ಉದ್ದಾತ್ರಿ. ಇನ್ನು ಅಗಲಿನ ಸೈಜಿನೊಳಗೆ ಕೂಡ ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಕಟ್ ಮಾಡ್ಕೊರಿ. ನಾ ಇಲ್ಲೇ ಒಂದು ಒಂದು ಇಂಚಿನಷ್ಟು ಕಟ್ ಮಾಡ್ಕೊಳಕತ್ತೀನಿ ರೀ. ನೋಡ್ರಿ, ನಮ್ದು ಎಷ್ಟು ಸರಿಯಾಗಿ ಡಿಸೈನ್ ಕಾಣಕತ್ತೈತಿ ನೋಡ್ರಿ. ಯಾವುದೇ ಓವನ್ ಇಲ್ಲ, ಸಾಚ ಇಲ್ಲ, ಯಾವ್ದು ಇಲ್ದೇ ತುಂಬ ಸರಿಯಾಗಿ ಕಾಣ್ತೈತ್ರಿ. ಇವಾಗ ಕರದ ಮೇಲೆ ನೀಟಾಗಿ ಕಾಣತ್ರಿ ಇದು. ಇದು ಹಸಿದಿದ್ದಾಗ ನಿಮ್ಗೆ ಅಷ್ಟು ನೀಟಾಗಿ ಕಾಣಕತ್ತಿಲ್ಲಲ್ರಿ. ನಾನು ಫ್ರೈ ಮಾಡಿದ ಮೇಲೆ ನಿಮ್ಗೆ ತೋರಿಸ್ತೀನಿ ರೀ. ಫ್ರೈ ಮಾಡಿದ್ರು ಕೂಡ ಎಣ್ಣೆ ಕೂಡ ಜಾಸ್ತಿ ಏನೂ ಕುಡಿಯಲ್ಲ ರೀ ಇವು. ಅಸಲು ಎಣ್ಣೆ ಕುಡಿಯೋದೇ ಇಲ್ಲ ರೀ. ಎಣ್ಣೆ ಜಾಸ್ತಿ ಅಂತಲ್ಲ, ಎಣ್ಣೆನೇ ಕುಡಿಯಲ್ಲ ರೀ. ಈಗೆಲ್ಲ ನಾನೀಗ ಕಟ್ ಮಾಡ್ಕೊಂಡಿದ್ದನ್ನು ಒಂದು ತಟ್ಟಿಗೆ ಹಾಕೊಳಕತ್ತೀನಿ ರೀ. ಎಲ್ಲನೂ ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡ ಬರ್ತೇನೆ ರೀ. ಈಗ ಇದೇನು ನಾವು ಸೈಡಿಂದ ಏನು ತೆಗ್ದಿವಲ್ರಿ, ಅದನ್ನೆಲ್ಲ ಒಂದು ಗುಡಿಸ್ಕೊಂಡು ಮತ್ತೆ ನಾವು ರೆಡಿ ಮಾಡ್ಕೋಬಹುದು ರೀ. ಈಗ ಒಂದಿಷ್ಟ ರೆಡಿ ಮಾಡ್ಕೊಂಡಿನ್ರಿ, ಇನ್ನು ಒಂದಿಷ್ಟ ಐತ್ರಿ ನಂದು. ನಾ ಇಷ್ಟು ರೆಡಿ ಮಾಡಿ ತೋರ್ಸಾಕ ವಿಡಿಯೋಕ್ಕೆ ಲೆಂತ್ ಆಗುತ್ತಾ ಅಂದ್ಕೊಂಡು ನಾನೀಗ ಸ್ವಲ್ಪ ಮಾತ್ರ ರೆಡಿ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈಗ ಶುಗರ್ ಸಿರಪ್ ನೋಡ್ರಿ ನಮಗೆ ರೆಡಿ ಆಗೈತ್ರಿ. ಇವಾಗ ಒಂದೆಳೆ ಪಾಕ ಬರ್ಬೇಕ್ರಿ ಅದು. ಈಗ ಚೆಕ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಜಾಸ್ತಿ ಬರಬಾರ್ದ್ರಿ, ಒಂದು ಎಳೆ ಪಾಕ ಬರ್ಬೇಕ್ರಿ. ಅದು ಲೈಟಾಗಿ ಎಳೆ ಬರ್ಬೇಕ್ರಿ, ಥಿಕ್ ಎಳೆ ಬರಬಾರ್ದ್ರಿ, ಲೈಟ್ ಎಳೆ ಬರ್ಬೇಕ್ರಿ. ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋದೇನು ಬ್ಯಾಡ್ರಿ. ನಾನೀಗ ಆ ಕಡೆ ಒಲೆಗೆ ನಿಮಗೆ ಕಾಣಂಗಿಲ್ಲ ಅಂದ್ಕೊಂಡು ಈ ಕಡೆ ಒಲೆಗೆ ನಾನು ತೋರಿಸಿದೆ ರೀ. ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ನಲ್ರಿ, ಅದು ಕೂಡ ಬಿಸಿ ಐತ್ರಿ ಎಣ್ಣೆ. ಆರಾಮಾಗಿ ಇದ್ರ ಮೇಲೆ ಹುಷಾರಾಗಿ ಇಡ್ರಿ. ನಾನು ಇದನ್ನು ತೆಗೆದ ಶುಗರ್ ಸಿರಪನ್ನು ಈ ಕಡೆ ತೊಗೊಂಡೆ ರೀ. ಆ ಕಡೆ ದೂರ ಆಗುತ್ತೆ, ನಿಮಗೆ ಪಾಕ ಸರಿಯಾಗಿ ಕಾಣಂಗಿಲ್ಲ ಅಂದ್ಕೊಂಡು. ಇದು ಪಾಕ ತಣ್ಣಗಾಗಬಾರ್ದ್ರಿ, ಅದಕ್ಕೊಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ರಿ. ಇದು ಎಣ್ಣೆ ನೋಡ್ರಿ, ಜಾಸ್ತಿನೂ ಬಿಸಿ ಆಗಬಾರ್ದ್ರಿ, ಕಮ್ಮಿನೂ ಬಿಸಿ ಆಗಬಾರ್ದ್ರಿ, ಮಧ್ಯಂತರದಲ್ಲಿ ಇರ್ಬೇಕ್ರಿ. ಅದಕ್ಕೆ ಒಂಚೂರು ಸ್ವಲ್ಪ ಸಣ್ಣ ಪೀಸ್ ಹಾಕಿ ಚೆಕ್ ಮಾಡ್ಕೊರಿ. ಇದು ಸಣ್ಣಗ ಗುಳ್ಳಿ ಗುಳ್ಳಿ ಬರಾಕತ್ತೈತಿ, ಹಾಕಿದ ತಕ್ಷಣ ಪಟಕನ ಮ್ಯಾಲೆದ್ದು ಬರಾಕತ್ತೈತಿ ಅಂತಂದ್ರೆ ಅದು ಎಣ್ಣೆ ಸರಿಯಾಗಿ ಬಿಸಿಯಾಗಿರ್ತೈತ್ರಿ. ಖಡಕ್ ಬಿಸಿ ಆಯ್ತಂದ್ರೆ ಒಳಗೆ ಹಸಿ ಉಳಿತಾವ್ರಿ, ಮ್ಯಾಲೆ ಬಣ್ಣ ಬರ್ತೈತ್ರಿ. ಕಮ್ಮಿ ಬಿಸಿ ಆಯಿತು ಅಂತಂದ್ರೆ ಪೀಸ್ ಪೀಸ್ ಆಗ್ತಾವ್ರಿ ಎಣ್ಣೆ ಒಳಗೆ, ನಮ್ಮ ಎಣ್ಣೆ ಎಲ್ಲ ಖರಾಬ್ ಆಗತ್ತೆ ರೀ. ಅದಕ್ಕೆ ನೋಡ್ರಿ, ನಾವು ಎಣ್ಣೆ ಎಷ್ಟು ನೀಟಾಗಿ ಬಿಸಿ ಮಾಡ್ಕೊತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ನಮ್ಮ ಈ ರೆಸಿಪಿ ರೆಡಿ ಆಗತ್ತೆ ರೀ. ಈಗ ಇದ್ರೊಳಗೆ ನೋಡ್ರಿ, ಒಂದು ಒಂದ ಒಂದು ಒಂದನ ಬಿಟ್ಕೊತನ ಬರ್ರಿ ಹಿಂಗೆ. ಈಗ ಹಾಕಿದಂಗೆ ಹಾಕಿದಂಗೆ ನೊರೆ ನೊರೆ ಬರ್ತಾ ಇರ್ತೈತ್ರಿ ಅದು. ಒಂದು ಸ್ವಲ್ಪ ಹಾಕ್ರಿ, ನಂತರ ನೋಡ್ರಿ ಅವು ಮ್ಯಾಲೆ ಎದ್ದೆದ್ದು ಬರ್ತಾವ್ರಿ. ಫ್ಲೇಮ ಲೋನಲ್ಲೇ ಇರಲಿ ರೀ, ಇದು ಹೈ ಮಾಡೋಕೆ ಹೋಗ್ಬೇಡ್ರಿ. ಪ್ರೊಸೀಜರ್ ಮುಗಿಯೋವರೆಗೆ ನಾವು ಇದನ್ನು ಲೋ ಫ್ಲೇಮ್ನಲ್ಲೇ ರೆಡಿ ಮಾಡ್ಕೋಬೇಕ್ರಿ. ಈಗ ಮ್ಯಾಲೆ ಎದ್ದು ಬಂತು ಅಂದಾಗ ಅಲ್ಲಿ ಪ್ಲೇಸ್ ಆಗ್ತಿರ್ತೈತ್ರಿ, ಅವಾಗ ಮತ್ತೆ ಬಿಟ್ಕೊತನ ಬರ್ರಿ ನೀವು. ಒಂದೇ ಸಲ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಅದ್ರಾಗ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಮಾತ್ರ ಹಾಕ್ರಿ. ಈಗ ನಿಮ್ಗೆ ಎಲ್ಲೆಲ್ಲಿ ಪ್ಲೇಸ್ ಕಾಣ್ತೈತಿ ಅಲ್ಲೆಲ್ಲ ಬಿಟ್ಕೊಂತನ ಬರ್ರಿ. ಈಗ ನೋಡ್ರಿ, ಎಲ್ಲ ಮ್ಯಾಲೆ ಎದ್ದು ಬಂದು ರೀ, ನಮ್ಮ ಕಲರ್ ಕೂಡ ಚೇಂಜ್ ಆಗ್ಯಾವ್ರಿ, ಸ್ಟಿಪ್ಪನು ಆಗ್ಯಾವ್ರಿ. ಈ ಟೈಮ್ನೊಳಗೆ ನೋಡ್ರಿ, ಜಾಲಿ ಸೌಟ್ ತೊಗೋಬ್ಯಾಡ್ರಿ, ಚಿಕ್ಕದೊಂದು ಸ್ಪೂನ್ ತೊಗೊಂಡು ಹೊಳ್ಳಿ ಸಾಕ್ರಿ. ಅಂದ್ರೆ ನಮಗವು ಬ್ರೇಕ್ ಆಗಂಗಿಲ್ಲ ರೀ. ಭಾಳ ಡೆಲಿಕೇಟ್ ಇರ್ತಾವ್ರಿ, ಸ್ಮೂತ್ ಇರ್ತಾವ್ರಿ. ಅದಕ್ಕೆ ನಾವು ಜಾಲಿ ಸೌಟ್ ಹಾಕಿದೀವಿ ಅಂತಂದ್ರೆ ಚಿಕ್ಕ ಚಿಕ್ಕ ಪೀಸ್ ಇರ್ತಾವಲ್ರಿ, ಬ್ರೇಕ್ ಆಗೋ ಚಾನ್ಸಸ್ ಇರ್ತಾವ್ರಿ. ಅದಕ್ಕೋಸ್ಕರ ಚಿಕ್ಕ ಸ್ಪೂನಿನಿಂದನ ಹೊಳ್ಳಿಸಿ ಹಾಕ್ರಿ ಇವನ್ನ. ಈಗೆಲ್ಲಾನು ಹೊಳ್ಳಿಸಿ ಹಾಕಿದೆ ರೀ. ಈಗ ಈವನ್ ಆಗಿ ನಮ್ಮ ಎಲ್ಲ ಬಣ್ಣ ಬರಬೇಕು ಅಂತಂದ್ರೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ, ಹಿಂಗೆ ರೌಂಡ್ ಆಫ್ ಮಾಡಿದೀವಿ ಅಂತಂದ್ರೆ ಈವನ್ ಆಗಿರುವಂಥ ಬಣ್ಣ ಬರ್ತಾವ್ರಿ. ಈಗ ನೋಡ್ರಿ, ಹೊಳ್ಸಿ ಹಾಕಿದ್ರೆ ಒಳ್ಳೊಳ್ಳೆ ಬೀಳಾಕತ್ತಾವ್ರಿ, ಅಷ್ಟು ಡುಮ್ ಡುಮ್ ಆಗ್ಯಾವ್ರಿ ಅವು. ಹಿಂಗೆ ನಾವು ರೌಂಡ್ ಆಫ್ ಮಾಡಿದ್ವಿ ಅಂದ್ರೆ ಒಂದೇ ಕಲರ್ ಬಣ್ಣ ಬರ್ತಾವ್ರಿ, ಮತ್ತು ಒಳಗೆ ಕೂಡ ನೀಟಾಗಿ ಫ್ರೈ ಆಗ್ತಾವ್ರಿ, ಸೀದ್ ಹೋಗಂಗಿಲ್ಲ ರೀ. ನೋಡ್ರಿ ಎಷ್ಟು ಕಲರ್ ಎಷ್ಟು ಚಂದ ಬಂದಾವ ನೋಡ್ರಿ. ಈಗ ಇವಾಗ ಪರ್ಫೆಕ್ಟ್ ಆಗ್ಯಾವ್ರಿ ಇವು. ಇದನ್ನ ಇವಾಗ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡ್ರಿ. ಇವಾಗ ನಾವು ಜಾಲಿ ಸೌಟನ್ನು ತೊಗೊಂಡು ಅದ್ರೊಳಗೆ ನಾವು ತೆಗೆದು ಬಿಡೋಣ್ರಿ. ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತಾವ್ರಿ, ಹುಷಾರಾಗಿ ತೆಗೀರಿ. ಈಗೆಲ್ಲ ನೋಡ್ರಿ ನಾವು ಇದ್ರೊಳಗೆ ತೆಗ್ಯಾಕತ್ತೀವ್ರಿ. ಅಸಲು ಎಣ್ಣೆ ಅನ್ನೋದು ಏನೂ ಕುಡಿಯಲ್ಲ ರೀ ಇವು. ನೋಡ್ರಿ, ನಾ ತೆಗಿತಿದ್ರ ಕೂಡ ನಿಮಗೆ ಎಣ್ಣೆ ಅನ್ನೋದು ಏನಾದರೂ ಕಾಣಕತ್ತಾವೇನ್ರಿ?
ಕಲರ್ ನೋಡ್ರಿ ಎಲ್ಲ ಎಷ್ಟು ಒಂದು ಬಣ್ಣ ಬಂದವ ಹೌದಿಲ್ರಿ. ಈವನ್ ಆಗಿರುವಂಥ ಬಣ್ಣ ಬರ್ಬೇಕಂದ್ರೆ ಯಾವ ಪ್ರೊಸೀಜರನ್ನು ಫಾಲೋ ಮಾಡಬೇಕು ಅಂತ ಅರ್ಥ ಆಯ್ತೌದಿಲ್ರಿ. ನೋಡ್ರಿ ಎಲ್ಲ ನಾನಿವಾಗ ಎಣ್ಣೆಯಿಂದ ಹೊರಗೆ ತಕ್ಕೊಂಡಾತ್ರಿ. ನಮ್ಮ ಎಣ್ಣೆ ಕೂಡ ನೋಡ್ರಿ ಎಷ್ಟು ಶುಭ್ರವಾಗೈತಿ. ಎಣ್ಣೆ ಕೂಡ ಸ್ವಲ್ಪ ಕೂಡ ಗಲೀಜು ಅನ್ನೋದಾಗಿಲ್ಲ ರೀ. ನಾವು ಇಷ್ಟಕ್ಕೊಂದು ಫ್ರೈ ಮಾಡೀವ್ರಿ, ಆದರೂ ಕೂಡ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಕೂಡ ಕಮ್ಮಿ ಅನ್ನೋದು ಕಾಣಕತ್ತಿಲ್ಲ ರೀ ನಮಗೆ. ಈಗ ಎಣ್ಣೆ ಎಲ್ಲ ನೀಟಾಗಿ ಕೆಳಗಡೆ ಇಳಿದಾತ್ರಿ, ಸ್ವಲ್ಪ ಕೂಡ ಎಣ್ಣೆ ಅಂಶ ಇದರಲ್ಲಿ ಕಾಣಕತ್ತಿಲ್ಲ ರೀ ನಮ್ಗೆ. ಇವಾಗ ಇದನ್ನು ನೋಡ್ರಿ ಒಂದು ಪ್ಲೇಟಿಗೆ ತಕ್ಕೊಂಡು ಬಿಡೋಣ್ರಿ ನಾವೀಗ. ನೋಡ್ರಿ ಎಷ್ಟು ಸೂಪರ್ ಆಗಿರುವಂಥ ಬಣ್ಣ ಬಂದವ ಹೌದಿಲ್ರಿ ಎಲ್ಲಾನು. ನೋಡ್ರಿ ವಾವ್ ಸೂಪರ್. ನೋಡ್ರಿ ನಮ್ಮ ಡಿಸೈನ್ ಕೂಡ ಎಷ್ಟು ನೀಟಾಗಿ ಕಾಣಕತ್ತಾವ ನೋಡ್ರಿ. ಈಗ ಕರದ ಮೇಲೆ ನೋಡ್ರಿ ಡಿಸೈನ್ ಎಷ್ಟು ಚಂದ ಕಾಣಕತ್ತಾವ ಹೌದಿಲ್ರಿ. ಇಲ್ಲ ನೋಡ್ರಿ ಎಲ್ಲ ಕಡೆಗೆ ನಮ್ಮ ಡಿಸೈನ್ಸ್ ನೋಡಿ ಯಾವ ರೀತಿ ಆಗೈತಿ. ಬಾಕ್ಸ್ ಕೂಡ ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ್ರಿ. ನಾವು ಈ ರೀತಿಯಾಗಿ ಫ್ರೈ ಮಾಡಿದ್ವಿ ಅಂತಂದ್ರೆ ಒಳಗೆ ಕೂಡ ನೀಟಾಗಿ ಫ್ರೈ ಆಗಿರ್ತೈತ್ರಿ. ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತ್ರಿ, ಡೆಲಿಕೇಟ್ ಇರ್ತೈತ್ರಿ. ನಮ್ಮ ಶುಗರ್ ಸಿರಪ್ ನೀಟಾಗಿ ಅದು ಅಬ್ಸರ್ವ್ ಮಾಡ್ಕೋತೈತ್ರಿ. ಇದೇ ರೀತಿಯಾಗಿ ನಾವು ಉಳ್ದಿದ್ದು ಇನ್ನೊಂದು ಸ್ವಲ್ಪ ಅದಾವಲ್ರಿ, ಅದನ್ನು ಕೂಡ ರೆಡಿ ಮಾಡ್ಕೊಂಡು ಬಂದು ಬಿಡೋಣ್ರಿ. ಫ್ಲೇಮ ಲೋನಲ್ಲೇ ಇರಲಿ ರೀ, ಹೈ ಮಾಡೋಕೆ ಹೋಗಬೇಡ್ರಿ. ಈಗೆಲ್ಲ ಎದ್ದು ಬರಾಕತ್ತಾವ ನೋಡ್ರಿ. ಹಾಕಿದ ತಕ್ಷಣ ಪಟ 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 ಅಂತ ಒಂದು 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 ಅಂತ ಎದ್ದ ಬಿಡ್ತಾವ್ರಿ ಅವು. ಈಗ ಕಂಪ್ಲೀಟಾಗಿ ಎಲ್ಲ ನಮ್ಮ ಎದ್ದು ಬಂದಾವು, ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವು, ಸ್ಟಿಪ್ ಆಗ್ಯಾವು ಅಂದಾಗನ ಹೊಳ್ಳಿ ಸಾಕ್ರಿ. ಈಗ ಇದನ್ನು ಕೂಡ ನಾವು ಮೊದಲಿಗೆ ಯಾವ ರೀತಿಯಾಗಿ ಫ್ರೈ ಮಾಡಿ ತಕ್ಕೊಂಡಿವಿ ಅದೇ ರೀತಿಯಾಗಿ ನಾವು ಫ್ರೈ ಮಾಡಿ ತಕ್ಕೋಬೇಕ್ರಿ. ಇದು ನೀಟಾಗಿ ನಾವು ಫ್ರೈ ಮಾಡಿ ತಕ್ಕೊಂಡ್ವಿ ಅಂತಂದ್ರೆ ಒಳಗೆ ಹೊರಗೆ ಕೂಡ ನಮಗೆ ಚೆನ್ನಾಗಿ ಫ್ರೈ ಆಗ್ತಾವ್ರಿ. ಈಗ ಎಲ್ಲ ಕಡೆ ನಮ್ಮದು ಈವನ್ನವಾಗಿರುವಂಥ ಬಣ್ಣ ಬಂದೈತಿ, ಒಳಗಡೆ ಕೂಡ ನೀಟಾಗಿ ಫ್ರೈ ಆಯಿತು ಅಂದಾಗ ಅದು ಏನಾಗತ್ತೆ ರೀ, ಚೆನ್ನಾಗಿ ಫ್ರೈ ಆಯಿತು ಅಂದ್ರೆ ನಮ್ಮ ಎಣ್ಣೆ ನೋಡ್ರಿ ಕುದಿಯೋದು ನಿಂತು ಬಿಡ್ತೈತ್ರಿ ಅದು. ಅವಾಗ ಅದು ಪರ್ಫೆಕ್ಟಾಗಿ ಫ್ರೈ ಆಗ್ಯಾವಂತ ಅರ್ಥ ರೀ. ಅವಾಗ ನಾವು ಎಣ್ಣೆಯಿಂದ ಹೊರಗೆ ತೆಗಿಬೇಕ್ರಿ. ಇದನ್ನು ಬಿಗಿನರ್ಸ್ನವ್ರಿಗೆ ಮಾತ್ರ ನಾ ಹೇಳಾಕತ್ತೀನಿ ರೀ ಈ ಟಿಪ್ಸನ್ನು, ಯಾಕಂದ್ರೆ ಅವ್ರಿಗೆ ಯಾವಾಗ ತೆಗಿಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನೀವೇನಾದರೂ ಪಾಕ ವಿಧಾನದಲ್ಲಿ ಪರ್ಫೆಕ್ಟ್ ಇದ್ದೀರಿ ಅಂತಂದ್ರೆ ಈ ಟಿಪ್ಸ್ ನಿಮ್ಗೆ ಅವಶ್ಯಕತೆ ಇಲ್ಲರಿ. ಈಗ ಇದು ಕೂಡ ನೋಡ್ರಿ ನಮ್ಮ ಫಸ್ಟ್ ಯಾವ ರೀತಿಯಾಗಿ ಕಲರ್ ಇತ್ತು ಅದೇ ರೀತಿಯಾಗಿ ಕಲರ್ ಬಂದಾವ ನೋಡ್ರಿ. ಸ್ವಲ್ಪ ಕೂಡ ಕಲರ್ನಲ್ಲಿ ವ್ಯತ್ಯಾಸ ಆಗಿಲ್ಲರಿ ಮೊದಲಿಂದು ಈಗಿಂದು. ಈಗ ನಮ್ದೀಗ ಸ್ವಲ್ಪ ರೆಡಿ ಮಾಡ್ಕೊಂಡೀನಿ ರೀ, ಇನ್ನ ಐತ್ರಿ ಅದನ್ನು ನಂತರ ರೆಡಿ ಮಾಡ್ಕೋತೀನಿ ರೀ. ಈಗ ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಂಡೀನಿ ರೀ. ಅದ್ರ ಮೇಲೆ ನೋಡ್ರಿ ಶುಗರ್ ಸಿರಪನ್ನು ತುಂಬ ಹಾಕ್ಬಿಡ್ಬೇಕ್ರಿ ನಾವು. ಶುಗರ್ ಸಿರಪ್ ನೋಡ್ರಿ ಬಿಸಿ ಇರ್ಬೇಕ್ರಿ. ಅಕಸ್ಮಾತಾಗಿ ತಣ್ಣಗೇನಾದರೂ ಆಗಿತ್ತು ಅಂತಂದ್ರೆ ಸ್ವಲ್ಪ ಬಿಸಿ ಮಾಡಿ ಹಾಕ್ರಿ. ಅಂದ್ರೆ ನಾವು ಶುಗರ್ ಸಿರಪ್ನೊಳಗೆ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೋತಾವ್ರಿ ಅವು. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ರಿ ಇದನ್ನು. ಒಂದು ಸ್ವಲ್ಪ ಹೊತ್ತಿನ ನಂತರ ನೋಡ್ರಿ ಶುಗರ್ ಸಿರಪ್ ಎಲ್ಲ ನಮ್ಗೆ ಅಬ್ಸರ್ವ್ ಮಾಡಿಕೊಂಡು ಮೇಲ್ ಕೂಡ ಶೈನಿಂಗ್ ಬಂದಿರ್ತಾವ್ರಿ. ಎಷ್ಟು ಶೈನಿಂಗ್ ಬಂದಿರ್ತಾವ ಅಂದ್ರೆ ನೋಡ್ರಿ ಕಣ್ಣಿಗೆ ಕುಕ್ಕುತ್ತಾ ಇರ್ತೈತ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಆಲ್ರೆಡಿ ನಮ್ಮ ಮನ್ಯಾಗ ಒಂದಿಷ್ಟು ತಿಂದೇ ಬಿಟ್ರಿ.
ನೋಡ್ತಿದ್ರನ ಬಾಯಾಗ ನೀರಂತೂ ಬರ್ತಾವ್ರಿ, ಯಾವಾಗ ನಾವು ಬಾಯಾಗ ಹಾಕೋಬೇಕು ಅನಿಸ್ಬಿಡ್ತೈತ್ರಿ. ನೋಡ್ರಿ ಇದು ನೋಡ್ರಿ, ತಿಂತಾ ಇದ್ರ ನೋಡ್ರಿ ಒಂದು ಎರಡಕ್ಕಂತೂ ಯಾರೂ ಸಾಕು ಮಾಡಂಗಿಲ್ಲ ರೀ. ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನಿಸ್ತೈತ್ರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಇದನ್ನು ಸ್ಪೆಷಲ್ ಡೇ ಹಬ್ಬ ಹರಿದಿನದೊಳಗೆ ನಾವು ಮಾಡಿ ತಿನ್ಬೋದು. ಒಂದು ಸಲ ನಾವು ರೆಡಿ ಮಾಡಿ ಡಬ್ಬನ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಅವತ್ತೇ ಖಾಲಿ ಮಾಡಬೇಕು ಅನ್ನೋದು ಏನೂ ಇಲ್ಲ ರೀ. ಈಗ ಇದನ್ನು ನೋಡ್ರಿ, ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ ಒಳಗಡೆ ಯಾವ ರೀತಿಯಾಗಿ ಜ್ಯೂಸಿ ಜ್ಯೂಸಿ ಆಗೈತೆ ಅಂಥೇಳಿ. ನೋಡ್ರಿ ನೋಡ್ರಿ ಒಳಗಡೆ ನೋಡ್ರಿ, ನಮ್ಮ ಜ್ಯೂಸ್ ಅನ್ನೋದು ನೋಡ್ರಿ ಪಿಚಿ ಪಿಚಾ ಅಂತ ಐತೆ ನೋಡ್ರಿ. ಪ್ರೆಸ್ ಮಾಡಿದ್ರೆ ನೋಡ್ರಿ ಯಾವ ರೀತಿಯಾಗಿ ಜ್ಯೂಸ್ ಇದೆ ನೋಡ್ರಿ. ಇಷ್ಟು ಪರ್ಫೆಕ್ಟಾಗಿ ನಾವು ಮಾಡಿದ್ವಿ ಅಂತಂದ್ರೆ ಜ್ಯೂಸ್ ಅನ್ನೋದು ಒಳಗಡೆ ನೀಟಾಗಿ ಸೇರುತ್ತೆ ರೀ. ಈ ಜ್ಯೂಸ್ ಈ ರೀತಿಯಾಗಿ ನಮಗೆ ಒಳಗಡೆಗೆ ಪಿಚಿ ಪಿಚಿ ಅಂತ ಇದೆ ಅಂತಂದ್ರೆ ನಮ್ಮ ಬಾಯಾಗ ಇಟ್ಕೊಂಡ್ರೆ ನೋಡ್ರಿ ಕರಗೆ ಹೋಗುತ್ತೆ ರೀ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರುವಂಥ ಮೌತ್ ವಾಟ್ರಿಂಗ್ ಹೊಸ ವಿಧಾನದ ಸ್ವೀಟ್ ನಿಮಗೇನಾದರೂ ಇಷ್ಟ ಆಯಿತು ಅಂತಂದ್ರೆ ಒಂದ ಒಂದು ಸಲ ಟ್ರೈ ಮಾಡಿರಿ. ನಿಮ್ಮ ಮುತ್ತಿನಂಥ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟಿನ ಮುಖಾಂತರ ತಿಳಿಸ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತು ನನ್ನ ಚಾನಲ್ಗೆ ಯಾರು ವಿಸಿಟ್ ಹೊಸ್ದಾಗಿ ಕೊಟ್ಟಿದ್ದೀರಾ, ನನ್ನ ರೆಸಿಪಿಯಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ನ ಎಲ್ಲರ್ಕಿಂತ ಮುಂಚಿತವಾಗಿ ನಿಮ್ಗೆ ಬಂದು ಸೇರ್ತಾವ್ರಿ. ಎಲ್ಲರ್ಕಿಂತ ಮುಂಚಿತವಾಗಿ ನೀವು ನೋಡ್ತೀರಿ, ಮಾಡ್ಕೊಂಡ್ರೆ ಹೌದಿಲ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ್ರಿ, ಶೈನಿಂಗ್ ನೋಡ್ರಿ ಯಾವ ರೀತಿ ಐತಂಥೇಳಿ. ಲುಕ್ಕಿಂಗ್ ಮೌತ್ ವಾಟರಿಂಗ್ ಸ್ವೀಟನ್ನು ನೀವು ಒಂದ್ಸಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟಿನ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.